ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ನಾನು ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. Punarva ನೀರು ಕುಡಿಯೋ ಸ್ಟೈಲ್ ನೋಡ್ತಾ ಇದ್ದೀರಾ ನೀವು, ಹಿಂಗೆ ಕುಡಿತಿದ್ದಾನೆ ನೋಡಿ. ಬಾಯಿನೇ ತೊಗೊಂಡೋಗಿ ಗ್ಲಾಸ್ ಒಳಗಡೆ ಹಾಕ್ತಕ್ಕೆ ಟ್ರೈ ಮಾಡ್ತಿದ್ದ. ಸೊ ಬನ್ನಿ ಗಾಯ್ಸ್, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಷನ್ ತಕ್ಷಣ ಬರುತ್ತೆ. ನಾನು you sorry videos upload ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಓಕೆನಾ?
ನಾನು ಕೂಡ ಸ್ಟಡಿ ಮಾಡ್ಕೊಂಡು ಬಂದಿದ್ದೀನಿ. ಕಂಪ್ಲೀಟ್ ಆಗಿ ಬಂದಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಸನ್ಮಾನ್ಯ ಸಿದ್ದರಾಮಯ್ಯನವರು ನೂರಾರು ತಪ್ಪುಗಳು ಮಾಡಿದ್ದಾರೆ, ಒಂದು ಎರಡಲ್ಲ. ನೀವು ಕಂಪ್ಲೀಟ್.
ಅವನಿಗೆ ಪಾಪುಗೆ ಡ್ರೈ ಫ್ರೂಟ್ಸ್ ಪೌಡರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದೀನಿ. ಅಷ್ಟು ದಿವಸದಿಂದನೂ ಅಂದ್ಕೊಂಡು ಅಂದ್ಕೊಂಡು ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಇವತ್ತು ಏನೇ ಆದರೂ ಮಾಡಿ ಮುಗಿಸ್ಲೇಬೇಕಿವತ್ತು ಅಂತ ಅಂದ್ಬಿಟ್ಟು ಕೆಲ್ಸಕ್ಕೆ ಕೈ ಹಾಕಿದ್ದೀನಿ. ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡ್ಕೋಬೇಕು, ಜೊತೆಗೆ ಒಂದು ಸಿರಿಯಲ್ಸ್ ಪೌಡ್ರ್ ಮಾಡಬೇಕು. ಅದು ಎರಡನ್ನೂ ಇವತ್ತೇ ಮಾಡಿ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡು ಶುರು ಮಾಡಿದೆ. ಇಲ್ಲಿ ನಾನು ವಾಲ್ನಟ್ಟು ಮತ್ತು ಗೋಡಂಬಿ, ಪಿಸ್ತಾ ಮತ್ತು ಬಾದಾಮಿ ಇದಿಷ್ಟು ತೊಗೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ನಾನು ಕಡಲೆ ಬೀಜನೂ ಆ್ಯಡ್ ಮಾಡ್ತೀನಿ. ಇದಿಷ್ಟು ಇವಾಗ ಫ್ರೈ ಮಾಡ್ಕೋಬೇಕು, ಹುರಿದ್ಬಿಟ್ಟು ಆಮೇಲೆ ಪೌಡ್ರ್ ಮಾಡಬೇಕು. ಬನ್ನಿ ಹೆಂಗೆ ಮಾಡ್ತೀನಿ ಏನು ಕತೆ ಅಂತ ನೋಡೋಣ. ಇದ್ರ ಮಧ್ಯದಲ್ಲಿ Punarva ಬಂದು ಬಂದು ನನಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಇವನು ಡಿಸ್ಟರ್ಬೆನ್ಸ್ ಇಲ್ಲ ಅಂದರೆ ಬೇಗ ಕೆಲಸ ಮುಗಿಸ್ಬಿಡ್ಬೋದು. ಮಧ್ಯ ಮಧ್ಯ ಬಂದು ಬಂದು ಅದು ಕೊಡು ಇದು ಕೊಡು ಅಂತ ಕೇಳ್ತಾ ಇರ್ತಾನೆ. ಅದು ಕೊಟ್ಟರೆ ಒಂದೇ ಸಲ ಅಗಿಯೆಲ್ಲ ಏನಿಲ್ಲ, ನುಂಗ್ಬಿಡ್ತಾನೆ, ಮತ್ತೆ ಬರ್ತಾನೆ, ಕೋ ಕೋ ಅಂದ್ಕೊಂಡು ಮತ್ತೆ ಬರ್ತಾನೆ. ನಾನಿಲ್ಲಿ ವಾಲ್ನಟ್ನ ಒಂದು ಎರಡೆರಡು ಪೀಸ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ದಪ್ಪ ಇರುತ್ತಲ್ವ, ಹಾಗಾಗಿ ಒಂದು ಎರಡೆರಡು ಮೂರು ಮೂರು ಪೀಸ್ ಮಾಡಿಬಿಟ್ರೆ ಬೇಗ ಫ್ರೈ ಮಾಡ್ಕೊಂಬಿಡ್ಬೋದು ಅನ್ನೋ ಕಾರಣಕ್ಕೆ ಈ ಥರ ಎರಡೆರಡು ಪೀಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ರೆಗ್ಯುಲರಾಗಿ ಮಕ್ಕಳಿಗೆ ಕೊಡ್ತಾ ಇರಬೇಕು. ಜೊತೆಗೆ ನಾವು ತೊಗೊಂಡ್ರೂ ಕೂಡ ನಮಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಡ್ರೈ ಫ್ರೂಟ್ಸು. ಇದು ನಿಜ ನೋಡಿದ್ರೆ ಹೆಂಗೆ ಅನಿಸುತ್ತೆ ಅಲ್ವಾ, ಅದು ಹಂಗಂಗೆ ತಿನ್ನೋಕ್ಕೆ ಒಂಥರ ಬೇಜಾರಾಗುತ್ತೆ. ತಿಂದು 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 ಬೇಜಾರಾಗ್ಬಿಡುತ್ತೆ ಡ್ರೈ ಫ್ರೂಟ್ಸ್ನ. ಬಟ್ ಈ ಥರ ಏನೋ ಒಂದು ಪೌಡ್ರೋ ಅಥವಾ ಬೆಲ್ಲದ ಪಾಕದ ಜೊತೆ ಹಾಕ್ಕೊಂಡು ತಿನ್ನೋದು, ಈ ಥರ ಏನಾದರೂ ಒಂಚೂರು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ರೆ ತಿನ್ಬೋದಷ್ಟೆ.
ಮಣಿ ಹೆಂಗೆ ಗೊರಕೆ ಹೊಡಿಯೋದು? ಅಪ್ಪ ಹಂಗೆ ಗೊರಕೆ ಹೊಡಿಯುತ್ತ ಮಣಿಯಪ್ಪ? ಮಣಿಯಪ್ಪ ಎಲ್ಲಿ? ಎಲ್ಲೋಯ್ತು ಮಣಿಯಪ್ಪ? ಹೊರ್ಟೋಯ್ತಾ? ಹೋಯ್ತು, ತಿನ್ಕೋ ಆಯ್ತು.
ಇವಾಗ ಅವನು ಅವ್ರ ಅಪ್ಪನ ಮಣಿ ಮಣಿ ಅಂತ ಕರೆಯೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ನಾನೆಲ್ಲೋ ಒಂದು ಎರಡು ಮೂರು ಸಲ ಅವನ ಮುಂದೆ ಮಣಿ ಮಣಿ ಅಂತ ಅಂದ್ಬಿಟ್ಟಿದ್ದೀನಿ. ಅದನ್ನು ಚೆನ್ನಾಗಿ ನೆನ್ಪಿಟ್ಕೊಂಡು ಮಣಿ ಯಾರು ಅಂತ ಅಂದರೆ ಹಾಗೆ ಕರೀತಾನೆ. ನಾನು ಕರಿತೀನಲ್ಲ ಅದಕ್ಕೆ ಅವನು ಹಾಗೆ ಕರಿಯೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ ಇವಾಗ. ಅಲ್ಲಿ ನೋಡಿ, ಮಕ್ಕಳು ನಾವು ಏನು ಮಾಡ್ತೀವಿ ಅದನ್ನೇ ಅವರು ಮಾಡ್ತಾರೆ. ನಾವು ಏನು ಹೇಳ್ತೀವಿ ಅದನ್ನು ಅವ್ರು ಕೇಳಿಸ್ಕೊಳ್ಳಲ್ಲ, ಆದರೆ ನಾವು ಏನು ಮಾಡ್ತೀವಿ ಅವ್ರು ಅದನ್ನು ಫಾಲೋ ಮಾಡೇ ಮಾಡ್ತಾರೆ.
ಸುಮ್ಮನೆ ಕೂಗ್ತಾ ಇರೋದು ಮಣಿ ಮಣಿ ಅಂತ. ಬೆಳಗ್ಗೆ ಎದ್ಬಿಡ್ತಾನೆ, ಎದ್ಬಿಟ್ಟು ಒಂದು ಕಡೆಯಿಂದ ಅಮ್ಮ, ಮಣಿ, ಮಾವ, ತಾತ ಇಷ್ಟು ನಾಲ್ಕು ಹೆಸರು ಅವ್ನು ಕರೀಲೇಬೇಕು. ಕರಿತಾ ಇರ್ತಾನೆ ಸುಮ್ಮನೆ ಮಧ್ಯ ಮಧ್ಯ. ಸೊ ಇವಾಗ ಹುರಿಯೋದಕ್ಕೆ ಇಟ್ಟಿದ್ದೀನಿ. ಸುಮ್ಮ ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟಿದ್ದೀನಿ ನಾನು ಹುರಿನ. ಅದು ಹುರಿಯೋ ಕೆಲಸನೂ ಆಗ್ತಾ ಇರಬೇಕು, ಜೊತೇಲಿ ಅಲ್ಲೇನೋ ಸ್ವಲ್ಪ <laughs> ಬೇರೆ ಬೇರೆ ಕೆಲಸ ಇದೆ, ಅದನ್ನು ಮಾಡ್ಕೊತಾ ಇದ್ದೀನಿ. ಸನ್ಫ್ಲವರು ಮತ್ತು ಕುಂಬಳಕಾಯಿದು ಸೀಡ್ಸ್ ಎಲ್ಲ ಇತ್ತಲ್ಲ, ಪಾಕೆಟೆಲ್ಲ ಒಡೆದು ಅದನ್ನು ರೆಡಿ ಮಾಡಿ ಇಟ್ಕೊತೀನಿ. ನಾನು ಅದನ್ನು ಡ್ರೈ ಫ್ರೂಟ್ಸ್ ಪೌಡರ್ ಜೊತೆ ಮಿಕ್ಸ್ ಮಾಡಲ್ಲ, ಅದೇ ಬೇರೆ ಸಪ್ರೇಟ್ ಇಟ್ಕೊತೀನಿ. ಸಿರಿಲ್ಸ್ ಪೌಡ್ರ್ ಮಾಡ್ತೀನಲ್ಲ, ಅದ್ರ ಜೊತೆ ಆ್ಯಡ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಹುರಿದು ಇಟ್ಕೊತಾ ಇದ್ದೀನಿ. ಆ ಪುನರ್ವಂದು ವೆಯ್ಟ್ ಚೆನ್ನಾಗಿ ಗೇಯ್ನ್ ಆಗ್ತಾಯಿದೆ ಅಂತ ಅಂದರೆ ನನ್ನ ಪ್ರಕಾರ ಡ್ರೈ ಫ್ರೂಟ್ಸೇ ಕಾರಣ ಅಂತ ನನಗನ್ಸುತ್ತೆ. ಜೊತೆಗೆ ಅವನಿಗೆ ಬೇರೆ ಬೇರೆ ಥರ ಹೆಲ್ದಿ ಫುಡ್ಡು ಕೂಡ ನಾನು ಕೊಡ್ತಾಯಿದ್ದೀನಿ. ಹೊರ್ಗಡೆ ಯಾವುದೇ ಥರ ಫುಡ್ ಅವನಿಗೆ ನಾನು ಕೊಡ್ತಾಯಿಲ್ಲ. ಚಾಕ್ಲೇಟು, ಬಿಸ್ಕೆಟ್ಟು, ಬ್ರೆಡ್ಡು ಈ ಥರದ್ದು ಬೇ ಮತ್ತು ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಇದು ಯಾವ ಥರದ್ದು ನಾನು ಅವನಿಗೆ ಕೊಡ್ತಾಯಿಲ್ಲ. ಈ ಥರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಏನಿರುತ್ತೋ ತರಕಾರಿ ಆಗಿರ್ಬೋದು, ಸೊಪ್ಪು, ಹಣ್ಣು ಈ ಥರದ್ದು. ಅದನ್ನು ನೋಡಿ ಹೆಂಗಿದೆ, ಸೇಮ್ ನಮ್ಮ ಮೆದುಳಿರುತ್ತಲ್ವ ಅದೇ ಶೇಪಲ್ಲಿದೆ ಅಲ್ವಾ. ಪ್ರಕೃತಿ ಎಷ್ಟು ವಿಸ್ಮಯ ಅಂತ ಅನಿಸುತ್ತೆ, ಅದು ಯಾವ ಥರ ಶೇಪ್ ಬಂತು ಅಂತ ಹುರ್ ಹುರ್ಕೊತಾ ಇದ್ದೀನಿ. ನಾನು ಸ್ಟಾರ್ಟಿಂಗ್ ಫಸ್ಟ್ ಜಾಸ್ತಿ ಹುರಿ ಕೊಟ್ಬಿಟ್ಟು ಸ್ವಲ್ಪ ಸೀದೋಗೋ ಥರ ಮಾಡಿಬಿಟ್ಟೆ. ಏನಾದರೂ ಒಟ್ಟಿನಲ್ಲಿ ನಾನೇನಾದರೂ ಮಾಡ್ತೀನಲ್ವ, ಏನಾದರೂ ಈ ಥರದ್ದೊಂದು ಎಡವಟ್ಟು ಮಾಡಿಬಿಟ್ಟೆ ನಾನು ಕೆಲಸ ಮಾಡೋದು. ಕಂಪ್ಲೀಟ್ ಕೆಲಸ ಅಂತೂ ನಾನು ಮಾಡೇ ಇರಲ್ಲ. ಏನಾದರೂ ಈ ಥರದ್ದೊಂದು ಸಣ್ಣ ಪುಟ್ಟ ಎಡವಟ್ಟುಗಳನ್ನ ಮಾಡ್ಕೊತಾ ಇರ್ತೀನಿ. ಪಾಪು ಬರ್ತಾ ಬರ್ತಾ ನೋಡೋದಕ್ಕೆ ಸಣ್ಣ ಕಾಣಿಸ್ತಾ ಇದ್ದಾನೆ, ಬಟ್ ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಾ ಇದ್ದಾನೆ. ನನ್ನ ಡೈಲಿ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ನಾನು ಪ್ರತಿ ತಿಂಗಳು ನಾನು ಅವನದು ವೆಯ್ಟ್ ಚೆಕ್ ಮಾಡ್ತಾ ಇರ್ತೀನಿ. ಅದರಲ್ಲೆಲ್ಲ ಪ್ರತಿ ತಿಂಗಳು ಒಂದು ವೆಯ್ಟ್ ಇನ್ಕ್ರೀಸ್ ಆಗಿದೆಯೋ ಹೊರತು ಡಿಕ್ರೀಸ್ ಅಂತೂ ಆಗಿಲ್ಲ. ನೀವು ಅಷ್ಟೇ ಮಕ್ಕಳಿಗೆ ಹೊರ್ಗಡೆ ಫುಡ್ನ ಕೊಡೋದನ್ನು ದಯವಿಟ್ಟು ಕಡಿಮೆ ಮಾಡಿ. ಸ್ವಲ್ಪ ಬೆಳೆದ ಮೇಲೆ ಅವಾಯ್ಡ್ ಮಾಡ್ತೀವಿ ಅಂತಂದರೆ ಕಷ್ಟ. ಸಣ್ಣ ಮಗುವಿಂದಾನೇ ನಾವು ಹೊರ್ಗಡೆ ಫುಡ್ ಪರಿಚಯ ಮಾಡಿಸ್ದೇ ಹೋದರೆ ಚೆನ್ನಾಗಿರುತ್ತೆ. ಅದರ ಮಧ್ಯ ಟೈಮ್ ಆಯಿತು ಅವನಿಗೆ ಊಟದ ಟೈಮು. ಹಾಗಾಗಿ ಅನ್ನ ಮತ್ತು ಸಾಂಬಾರು ಮೇಲ್ಗಡೆ ತಿಳಿ ಮಾತ್ರ ಹಾಕ್ಕೊತಾ ಇದ್ದೀನಿ. ಅವನಿಗೆ ಲೂಸ್ ಮೋಷನ್, ವಾಮಿಟಿಂಗ್ ಎಲ್ಲ ಇತ್ತಲ್ವ, ಹಾಗಾಗಿ ಮೇಲ್ಗಡೆ ತಿಳಿ. ಅಷ್ಟು ದಿವಸದಿಂದ ಅವನಿಗೆ ಸಾಂಬಾರೇ ಕೊಟ್ಟಿರಲಿಲ್ಲ ನಾನು. ಮಜ್ಜಿಗೆ ಅನ್ನ, ಹಾಲು ಅನ್ನ ಈ ಥರ ಕೊಡ್ತಾಯಿದ್ದೆ.
ಸೊ ಇವತ್ತೊಂದು ಸ್ವಲ್ಪ ಮೇಲ್ಗಡೆ ತಿಳಿ ಹಾಕಿ ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ಜೊತೆಗೆ ಅಗಸೆ ಬೀಜನೂ ಹುರ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ದೆಲ್ಲ ಮುಗೀತು, ಈಗ ಅಗಸೆ ಬೀಜ ಹುರ್ಕೊತಾ ಇದ್ದೀನಿ. ಅಗಸೆ ಬೀಜನೂ ಅಷ್ಟೇ ತುಂಬ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಇದು ಅಷ್ಟು ದಿವಸದಿಂದ ನಾನು ಆ್ಯಡ್ ಮಾಡಿರಲಿಲ್ಲ, ಈ ಸಲ ಇದನ್ನು ಆ್ಯಡ್ ಮಾಡ್ಕೊತೀನಿ. ನಾನು ಯಾವ ಥರ ಅಂತ ಅಂದರೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕಾಗಲ್ಲ, ಅದನ್ನೂ ಹಾಕಬೇಕು ಇದನ್ನೂ ಹಾಕಬೇಕು, ಅದೇ ಬೇಕು ಇದೇ ಬೇಕು ಅಂತ. ನನಗೆ ತಕ್ಷಣಕ್ಕೆ ಯಾವುದು ಅವೈಲಬಲ್ ಇರುತ್ತೆ ಸಿಗುತ್ತೆ ಅದಷ್ಟು ಮಾತ್ರ ಹಾಕಿ ನಾನು ಮಾಡ್ಕೊತೀನಿ ಅಷ್ಟೇನೆ. ಇವಾಗ ಸನ್ಫ್ಲವರ್ ಸೀಡ್ಸನ್ನು ಕೂಡ ಹುರ್ಕೊಂಡು ಇಟ್ ಇಟ್ಕೊತಾ ಇದ್ದೀನಿ. ಇದೆಲ್ಲ ಪೂರ್ತಿ ತಣ್ಣಗಾಗಬೇಕು, ಬಿಸಿನಲ್ಲೇ ರುಬ್ಬಕ್ಕೆ ಹೋಗಬಾರ್ದು. ಪೂರ್ತಿ ತಣ್ಣಗಾದ್ಮೇಲಿಂದ ನೆಕ್ಸ್ಟ್ ನಾನು ಅಗಸೆ ಬೀಜ ಮತ್ತು pumpkin seeds, next sunflower seeds ಇಷ್ಟನ್ನು ಸಪ್ರೇಟ್ ಪೌಡ್ರ್ ಮಾಡಿ ಇಟ್ಕೊತೀನಿ. ಇಲ್ಲಿ ಕಡಲೆ ಬೀಜನೂ ಹುರಿದು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸಣ್ಣ ಸ್ವಲ್ಪ ಸಣ್ಣಕ್ಕಿರೋ ಕಡಲೆ ಬೀಜ ತೊಗೊಂಡಿದ್ದೀನಿ. ಸಣ್ಣಕ್ಕಿರೋ ಕಡಲೆ ಬೀಜ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಆಮೇಲಿಂದ ಡ್ರೈ ಫ್ರೂಟ್ಸು ಅದು ಬೇರೆ ಸಪ್ರೇಟ್ ಪೌಡ್ರ್ ಮಾಡ್ಕೊತಿದ್ದೀನಿ. ವಾಲ್ನಟ್ಟು ಮತ್ತು ಇನ್ನೇನು ತೊಗೊಂಡಿದ್ದೆ, ಬಾದಾಮಿ, ಗೋಡಂಬಿ, ಕಡಲೆ ಬೀಜ ಇಷ್ಟು ಹಾಕ್ಕೊತಿದ್ದೀನಿ. ಇಲ್ಲಿ ನಾನು ವಾಲ್ನಟ್ಟು ಮತ್ತು ಬಾದಾಮಿನ ಒಂದು ಸಲ ಲೈಟಾಗಿ ಚೆಚ್ಕೊಂಬಿಟ್ಟು ಅದಾದಮೇಲಿಂದ ಹಾಕಿದ್ದೀನಿ. ಗೋಡಂಬಿನೂ ಅಷ್ಟೇ ಒಂದು ಎರಡೆರಡು ಪೀಸ್ ಮಾಡಿಬಿಟ್ಟು ಆಮೇಲೆ ರುಬ್ಬೋಕೆ ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿ ಹಾಗೆ ಹಾಕಿದ್ರೆ ಏನಾಗುತ್ತೆ, ರುಬ್ಬೋದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಜಾಸ್ತಿ ಟೈಮ್ ರುಬ್ಬಕ್ಕೆ ಹೋದಾಗ ನಾವು ಅಂದರೆ ಪೌಡ್ರ್ ಮಾಡೋಕ್ಕೆ ಹೋದಾಗ ಪೌಡ್ರು ಪೌಡ್ರ್ ಥರ ಇರೋಲ್ಲ, ಹಿಟ್ಟು ಹಿಟ್ಟು ಥರ ಆಗಿಬಿಡುತ್ತೆ. ಯಾಕಂದರೆ ಇದೆಲ್ಲ ಎಣ್ಣೆ ಬಿಡೋವಂಥ ಅಂಶ ಇರೋವಂಥದ್ದು ಬಾದಾಮಿ ಮತ್ತು ಕಡಲೆ ಬೀಜ ಇದೆಲ್ಲ. ಬೆಟರ್ ನೀವು ಕಡಲೆ ಬೀಜನ ಬೇರೆ ಪೌಡ್ರ್ ಮಾಡಿ ಮಿಕ್ಸ್ ಮಾಡಿದ್ರೆ ಬೆಟರ್ ಅಂತ ನನಗನ್ಸುತ್ತೆ. ನನಗೂ ಗೊತ್ತಾಗಲಿಲ್ಲ, ಮಿಕ್ಸ್ ಮಾಡಿಬಿಟ್ಟೆ ಇದ್ರ ಜೊತೆ. ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಆಗಿಬಿಡುತ್ತೆ. ಈಗ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಪೌಡರ್ ಆಗಿದೆ ನೋಡಿ ಈ ಥರ. ತುಂಬ ನಾನು ನಯಸ್ಸಾಗಿ ಪೌಡ್ರ್ ಮಾಡ್ತೀನಿ ಅಂತ ಹೋದರೆ ಫುಲ್ಲು ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಜಾರು ಅಷ್ಟೇ, ಮಿಕ್ಸಿ ಜಾರು ತುಂಬ ಶಾರ್ಪಾಗಿದ್ದರೆ ಚೆನ್ನಾಗಿರುತ್ತೆ. ತುಂಬ ಶಾರ್ಪ್ ಇಲ್ಲ ಅಂತಂದರೆ ಅದು ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಜಾಸ್ತಿ ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಸ ಕಾಳುಗಳೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಪ್ರತಿ ಕಾಳನ್ನು ನಾನು ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಇದನ್ನು ತೊಳೆದಿದ್ದೀನಿ ನಾನು. ತೊಳೆದೆ ಅಂತೂ ನಾನು ಏನೂ ಯೂಸೇ ಮಾಡಲ್ಲ. ಫಸ್ಟ್ ಇದನ್ನು ಒಂದು ಸಲ ತೊಳೆದ್ಬಿಟ್ಟು ನೀರನ್ನು ತೆಗೆದು ಆಮೇಲೆ ಹುರಿತಾ ಇದ್ದೀನಿ. ಹುರಿತಾ ಹುರಿತಾ ಹಂಗೆ ನೀರು ಡ್ರೈ ಆಗಿಬಿಡುತ್ತೆ, ಏನೂ ಆಗಲ್ಲ. ನಾ ಈ ಕಾಳುಗಳದ್ದು ಅಷ್ಟೇ, ಮನೇಲಿ ಏನು ಕಾಳುಗಳು ಸಿಗುತ್ತೋ ಆ ಕಾಳುಗಳೇ ಹಾಕಿ ಮಾಡ್ತೀನಿ. ಅದಿಲ್ಲ ಇದಿಲ್ಲ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಏನು ಅವೈಲಬಲ್ ಇರುತ್ತೋ ಅಂಥ ಕಾಳು ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ನಾನಿದನ್ನು ಆರಿದ ಮೇಲೆ ಜಾರ್ಗೆ ಹಾಕ್ತಾಯಿರೋದು. ಬಿಸಿ ಬಿಸಿ ಎಲ್ಲ ಹಾಕಕ್ಕೆ ಹೋಗಬಾರ್ದು. ನೆಕ್ಸ್ಟು ಹೆಸ್ರು ಕಾಳು ಆದಮೇಲೆ ಹೆಸ್ರು ಬೇಳೆನ ತೊಳೆದ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ.
ಇರಲಿ ಯಾವುದಕ್ಕೂ ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಕಿದೆ. ಎರಡೂ ಒಂದೇ ಹೆಸರು ಕಾಳಲ್ಲೇ ಹೆಸರು ಬೇಳೆ ಮಾಡೋದು, ಬಟ್ ಅಂದ್ರೂ ಇತ್ತಲ್ಲ ಮನೇಲಿ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ ಅದನ್ನು ಇರಲಿ ಅಂದ್ಬಿಟ್ಟು ಅಷ್ಟೇ. ನೆಕ್ಸ್ಟು ತೊಗರಿಬೇಳೆ ಅದನ್ನು ಅಷ್ಟೇ ತೊಳೆದ್ಬಿಟ್ಟು ನೀರನ್ನ ಸೋರಿಸಿ ಫ್ರೈ ಮಾಡ್ಕೊತಿದ್ದೀನಿ ಇವಾಗ.
ನೆಕ್ಸ್ಟು ತೊಗರಿಬೇಳೆ ಆದಮೇಲೆ ನಾನು ಅಕ್ಕಿನ ಫ್ರೈ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಸೊಸೈಟೀಲಿ ಕೊಡ್ತಾರಲ್ಲ ಆ ಅಕ್ಕಿನೇ ಹಾಕ್ಕೊಂಡಿದ್ದೀನಿ. ನಾನು ಯೂಶ್ವಲಿ ಅವನಿಗೆ ನಾನು ಕೆಂಪಕ್ಕಿ ಅಥವಾ ಕುದಿಸ್ದಕ್ಕಿ ಹಾಕ್ಕೊತಿದ್ದೆ, ಎರಡೂ ಇರಲಿಲ್ಲ, ಖಾಲಿ ಆಗಿತ್ತು. ಅದಕ್ಕೆ ಮಾಮೂಲಿ ಸಣ್ಣಕ್ಕಿ ಬೀಟಿ ರೈಸ್ಗಿಂತ ಈ ಸೊಸೈಟೀಲಿ ಕೊಡ್ತಾರಲ್ಲ ಆ ಅಕ್ಕಿನೇ ಬೆಟರ್ ಅಂತ ನನಗೆ ಅನ್ನಿಸ್ತು. ಅದರಲ್ಲೇ ಚೆನ್ನಾಗಿರೋದು ಆ್ಯಕ್ಚುಲಿ, ಅದಕ್ಕೆ ನಾನು ಅದೇ ಹಾಕ್ಕೊಂಡೆ. ನೆಕ್ಸ್ಟು ಹಸಿ ಕಡಲೆ, ಆಮೇಲೆ ಉದ್ದು, ಅಲಸಂದೆ ಕಾಳು ಹಾಕ್ಕೊತಾ ಇದ್ದೀನಿ ಇವಾಗ. ಇದಷ್ಟು ಫ್ರೈ ಮಾಡಿ ಆಯಿತು, ಹುರ್ಕೊಂಡಾಯಿತು. ಈಗ ಅದೆಲ್ಲ ಪೂರ್ತಿ ತಣ್ಣಗಾಗಲಿ ಅಂತ ಫುಲ್ಲು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದು ಆವಾಗಲೇ ತೋರಿಸಿದ್ನಲ್ಲ ಪಂಪ್ಕಿನ್ನು ಮತ್ತು ಸನ್ಫ್ಲವರು ಅಗಸೆ ಬೀಜ, ಅದನ್ನು ಸಪ್ರೇಟ್ ಪೌಡ್ರ್ ಮಾಡಿ ಇದನ್ನು ಪೌಡ್ರ್ ಆದಮೇಲೆ ಅದೆರಡನ್ನು ಆಮೇಲೆ ನಾನು ಮಿಕ್ಸ್ ಮಾಡ್ಕೋತೀನಿ. ಬಿಸಿ ಬಿಸಿ ಇದ್ದಾಗ ಯಾವುದನ್ನು ಜಾರ್ಗೆ ಹಾಕಕ್ಕೆ ಹೋಗಬಾರ್ದು, ಪೌಡ್ರ್ ಮಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ನೋಡಿ ಈ ಥರ ಪೌಡ್ರ್ ಆಗಿದೆ. ನಾನು ಸ್ವಲ್ಪ ತುಂಬ ನಯಸ್ಸಾಗಿ ಮಾಡೋಕ್ಕೆ ಹೋಗಲ್ಲ, ನಾನು ಸ್ವಲ್ಪ ತರಿ ತರಿ ಥರನೇ ಮಾಡ್ಕೊತೀನಿ. ಪೂರ್ತಿ ನಯಸ್ ಮಾಡಿಬಿಟ್ರೆ ಏನಿರುತ್ತೆ ಅದರಲ್ಲಿ ಅಲ್ವಾ? ಹಾಗಾಗಿ ಸ್ವಲ್ಪ ಅಂದರೆ ತುಂಬ ತರಿ ತರಿನೂ ಅಲ್ಲ, ಲೈಟಾಗಿ ತರಿ ತರಿ ಇರಬೇಕು, ಆ ಥರ ಮಾಡಿಕೊಂಡು ಅದನ್ನು ಇವಾಗ ಅದೆರಡು ಮಿಕ್ಸ್ ಮಾಡ್ಕೊಬೇಕು. ಅದು ಆರಬೇಕು, ಪಾ ಆರಿ ಆದಮೇಲೆ ಎರಡನ್ನೂ ಮಿಕ್ಸ್ ಮಾಡಿ ಒಂದೊಂದು ಡಬ್ಬಕ್ಕೆ ಹಾಕಿ ಇಟ್ಕೊತೀನಿ. ಅದನ್ನು ಹನ್ನೆರಡು ಗಂಟೆಲೇನೋ ಶುರು ಮಾಡಿದ್ದಕ್ಕೆ ಸಂಜೆ ಆಯಿತು. ಪಾಪುನು ಮಲಗಿದ್ದೆದ್ದ, ನಾನು ಮಲಗಿದ್ದೆದ್ದೇಳಿ ಆಮೇಲೆ ಪೌಡ್ರ್ ಮಾಡೋಣ ಅಂತ ಕಾಯ್ತಿದ್ದೆ. ಮಲಗಿದ್ದೆದ್ದ ಮೇಲೆ ಪೌಡ್ರ್ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ಬಂದೆ. ಒಂದೊಂಚೂರು ಹೊರ್ಗಡೆ ಬಿಡೋಣ ಆಟ ಆಡೋಕ್ಕೆ ಅಂತ ಅಂದ್ಬಿಟ್ಟು ಹೊರಗಡೆ ಬಿಟ್ಟಿದ್ದೀನಿ. ಅಲ್ಲಿ ನೀರು ಬರ್ತಾಯಿತ್ತು, ಅವನೀಗ ನೀರಲ್ಲೀಗ ಆಟ ಆಡಬೇಕು. ಅವನು ಏನು ಮಾಡ್ತಾನೆ ಅಂದರೆ ನೋಡ್ತಾನೆ ಹಿಂಗೆ ಯಾರೂ ಇಲ್ಲ ಅಂತಂದರೆ ಹೋಗಿ ಆ ಪಾತ್ರೆ ಒಳಗಡೆನೇ ಎರಡು ಕಾಲು ಹಾಕ್ಬಿಡ್ತಾನೆ. ನೀರು ಬೀಳ್ತಾಯಿದ್ರೆ ಎಷ್ಟು ಚೆನ್ನಾಗಿ ಕಾಲು ಕೊಡ್ತಾನೆ ಗೊತ್ತಾ ಅವನು, ಒಂದೊಂದಾಗಿ ಒಂದೊಂದಾಗಿ ಕಾಲು ಕೊಡ್ತಾನೆ ನೀರಲ್ಲಿ ಆಟ ಆಡೋಕ್ಕೆ ಅಂತ.
ಹ್ಮ್.
ಆ ಹುಲಿ ಅಂತೂ ಅದೇನು ಪಾಪ ಮಾಡಿತ್ತೋ, ಅದೆಷ್ಟು ಹಿಂಸೆ ಕೊಡ್ತಾನ ಹುಲಿಗೆ. ಅದೆಲ್ಲೋ ಇವನೇ ಕಿತ್ತಾಕಿದಾನ ಅಥವಾ ಅದೇ ಬಿದ್ದೋಗಿದೆಯಾ ಕಣ್ಣು ಗೊತ್ತಿಲ್ಲ, ಒಂದು ಕಣ್ಣಿಲ್ಲ ಪಾಪ ಹುಲಿಗೆ. ಅದನ್ನು ನೋಡಿಬಿಟ್ಟು ಆ ಕಣ್ಣಿಗೆ ಚುಚ್ಬಿಟ್ಟು ಚುಚ್ಬಿಟ್ಟು ಇವನು ಆಯಿ ಆಯಿ ಅಂತಾನೆ. ಚುಚ್ಚೋದು ನೋಡಿದ್ರೆ ಹುಲಿಗೆ, ಆಯಿ ಅಂತ ಹೇಳೋದು ಮಾತ್ರ ಇವನು. ಅದ್ರ ಬಾಲ ಹಿಡ್ಕೊಂಡು ಎಳೆದು ಎಳೆದು ಆಟ ಆಡ್ಕೊಂಡು ನಿಂತಿದ್ದಾನೆ ಇವನು.
ಇವನು ಈ ಥರ ತೊಡೆ ಮೇಲೆ ಮಲ್ಕೊಂಡವನೇ ಅಲ್ಲ, ಸಣ್ಣ ಮಗು ಇದ್ದಾಗ ಮಲ್ಕೊತಿದ್ದ, ಬಟ್ ಈಗ ದೊಡ್ಡವನಾಗ್ಬಿಟ್ಟು ಮಲ್ಕೊಳ್ಳೋದೇ ಇಲ್ಲ. ಅದೇನೋ ಇವತ್ತು ಸುಮ್ಮನೆ ಆರಾಮಾಗಿ ಮಲ್ಗ್ಬಿಟ್ಟಿದ್ದಾನೆ. ಇವನು ಸಣ್ಣ ಪಾಪು ಇದ್ದಾಗ ಹೀಗೆ ನಮ್ಮಮ್ಮ ಬಂದ್ಬಿಟ್ಟು ತೊಡೆ ಮೇಲೆ ಹಾಕ್ಕೊಂಡು ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿದೆ ಎಲ್ಲನೂ ಹಾಡು ಥರ ಹೇಳ್ತಾಯಿದ್ರೆ ಹಂಗೆ ಕೇಳ್ಕೊಂಡು ನಿದ್ದೆ ಮಾಡಿಬಿಡ್ತಿದ್ದ. ಲಾಲಿ ಅಭ್ಯಾಸನೇ ಮಾಡಿರಲಿಲ್ಲ ನಾಲ್ಕು ತಿಂಗಳವರೆಗೂ ಅವನಿಗೆ. ಆ ಥರ ಹಂಗೆ ಕತೆ ಥರ ಅಂದರೆ ಹಾಡು ಥರ ಹೇಳ್ತಾ ಹೇಳ್ತಾ ಕೇಳ್ಕೊಂಡು ಕೇಳ್ಕೊಂಡು ಹಂಗೆ ಮಲಗಿಬಿಡೋನು. ಇವತ್ತು ಹಾಗೆ ಹೇಳ್ತಾ ಇದ್ದಾರೆ ಅಮ್ಮ, ಅದನ್ನು ಕೇಳಿಸ್ಕೊಂಡು ಬಾಯಿ ಕುಣಿತಾ ಇರುತ್ತಲ್ಲ ತುಟಿ, ಅದನ್ನು ಇಂಟ್ರೆಸ್ಟಿಂಗಾಗಿ ಅವ್ನು ನೋಡ್ತಾ ಹಂಗೆ ಮಲ್ಕೊಂಡಿದ್ದಾನೆ ನೋಡ್ತಾ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.